ಲೇ ಏನ್ ಲೇ ಪಾರ್ವತಿ, ಇವತ್ತು ಬೆಳಿಗ್ಗೆನೆಯ ಸಿದ್ಧಾಗಿ ನಿಂತ್ಬಿಟ್ಟಿದಿ, ಎಲ್ಗೊಂಟಿದಿ? ಏನಿವತ್ತು ಕಾಪಿ ಗಿಪಿ ಕೊಟ್ಟಿಯೋ ಹೆಂಗೆ? ಎಲ್ಲ ಹೊಂಟಿದ್ಯಲ್ಲವ ಆಗ್ಲಿಯಾ?
ಏ ರೀ, ಇವತ್ತು ರೇಷನ್ ಕೊಡೋಕಿಲ್ವೇ? ಅದಕ್ಕೆ ರೇಷನ್ ಇಸ್ಕೊಬರೋಣ ಅಂತ ಹೊಂಟಿವ್ನಿ ಕಣ್ರಿ. ಹಂಗೆ ಆ ಕಾಪಿ ಮಾಡಿ ಇಟ್ಟಿವ್ನಿ, ಅಲ್ಲಿ ಲೋಡ್ತಲ್ಲೇ ಇಟ್ಟಿದೀವಿ ನೋಡಿ, ಮುಚ್ಚಿಟ್ಟಿವ್ನಿ, ಹೋಗಿ ಕುಟ್ಕೊಳ್ಳಿ.
ಹ್ಞೂ ಸರಿ ಕಣ್ ಬಿಡವ್ವ, ಆಯಿತು ಹೋಗಿ ರೇಷನ್ ಇಸ್ಕಬಾ, ನಾನು ಕಾಪಿ ಕುಡ್ದು ಹೊಲ್ತಕ್ಕೆ ಹೋಯ್ತೀನಿ. ಆಮೇಕೆ ಯಾರ್ಯಾರು ಬರ್ತಾವ್ರೆ ರೇಷನ್ ಇಸ್ಕೊಳಕ್ಕೆ? ನೀನು ಒಬ್ಳೆ ಹೊಂಟಿಯಾ?
ಏ ಇಲ್ಲ ಕಣ್ರಿ, ಹಂಗೆ ಆ ದಾರಿಲಿ ಹೋಯ್ತಾ ಜಯಕ್ಕನೂ ಗೌರಕ್ಕನೂ ಕರ್ಕೊಂಡು ಹೋಯ್ತೀನಿ ಕಣ್ರಿ. ಅವರು ಬರ್ತೀನಿ ಅಂತ ಹೇಳೋರೆ, ಅದಕ್ಕೆ ಕರ್ಕೊಂಡು ಹೋಯ್ತೀನಿ.
ಹ್ಞೂ ಸರಿ ಆಯಿತು. ಆಮೇಕೆ ಅಲ್ಲಿ ರೇಷನ್ ಅಂಗಡಿ ತವ ಸುಮ್ಮನೆ ಜಗಳ ಕಾಯ್ಬೇಡ. ಹಾಂ, ಒಬ್ರು ಇಬ್ರು ಮುಂದಕ್ಕೆ ಹೋದ್ರೆ ಏನಾಗಕ್ಕಿಲ್ಲ, ಒಂದು ಹತ್ತು ನಿಮಿಷನೋ ಹದಿನೈದು ನಿಮಿಷನೋ ತಡ ಆಯ್ತದೆ ಆಟೆಯಾ. ಹಾಂ ಆಯ್ತಾ, ಜಗಳ ಕಾಯಕ್ಕೆ ಹೋಗ್ಬೇಡ ಅಲ್ಲಿ, ಆಮೇಲೆ ಬುಡ್ಸಕ್ಕೆ ಬರೋಕ್ಕಾಗಕ್ಕಿಲ್ಲ ನನಗೆ.
ಏ ಆಯ್ತು ಬಿಡ್ರಿ, ಏನು ಜಗಳ ಕಾಯಕ್ಕಿಲ್ಲ. ಏ, ನಾನೇನು ಜಗಳ ಕಾಯಕ್ಕೆ ಅಂತಾರಿ ಹೋಯ್ತೀನಾ? ಹೆಂಗೆ ಹೇಳ್ತೀರಾ ನೋಡಿ ನೀವು. ಸರಿ, ನಾನು ಬರ್ತೀನಿ ಕಣ್ರಿ, ನೀವು ಕಾಪಿ ತಗೊಂಡು ಕುಡ್ಕೊಂಡು ಹೊಲ್ತಕ್ಕೆ ಹೋಗಿ ಬರೋಣೆ. ಪಾಪಣಿ, ಲೇ ಪಾಪಣಿ, ಏ ಬಾರ್ಲ ಪಾಪ ಇಲ್ಲೊಂಚೂರು.
ಏನಜ್ಜಿ, ಏನ್ ಬೇಕು?
ಏ ಏನೂ ಇಲ್ಲ ಕಣ್ಲ ಪಾಪಣಿ, ಆ, ಇವಾಗ ನೀನು ಒಂದು ಕೆಲಸ ಮಾಡು, ಆ ರೇಷನ್ ಅಂಗಡಿ ತಗೋ ಹೋಗಿ ಒಂಚೂರು ಸಾಲಾಗಿ ನಿಂತ್ಕೊಬಿಡಪ್ಪ. ಹಾಂ, ನನಗೆ ವಯಸ್ಸಾಗೈತಲ್ಲ, ಸಾಲ ನಿಂತ್ಕೊಳಕ್ ಆಗಕ್ಕಿಲ್ಲ ಕಣಪ್ಪ, ಬಿಸಿಲು ಬೇರೆ ಐತೆ. ಹಾಂ, ಹೋಗಿ ಬಿರ್ನಿಯ ಒಂಚೂರು ಸಾಲಾಗಿ ನಿಂತ್ಕೊಂಡಿರು, ನಾನು ಬಂದ್ಬಿಡ್ತೀನಿ ಆಟೋತಿಗೆ.
ಹ್ಞೂ ಆಯ್ತು ಕಣಜ್ಜಿ, ನಾನು ಹೋಗಿ ಸಾಲಲ್ಲಿ ಜಾಗ ಇಟ್ಕೊಂಡು ನಿಂತ್ಕೋತೀನಿ. ಏನು ಕೊಡಿಸ್ತೀಯ ನನಗೆ ಆದ್ರೆ?
ಏ ನಿನಗೆ ಒಂದು ಇಪ್ಪತ್ತು ರೂಪಾಯಿ ಕೊಡ್ತೀನಿ, ಹೋಗ್ಲಾ ಪಾಪಣಿ. ಹಾಂ, ಪೇಪರ್ಮೆಂಟ್ ಗಿಪರ್ಮೆಂಟ್ ತಗೊಳ್ಳುವಂತೆ ಹೋಗು, ಒಂದು ಇಪ್ಪತ್ತು ರೂಪಾಯಿ ಕೊಡ್ತೀನಿ. ಹಾಂ, ಸಾಲಾಗಿ ನಿಂತ್ಕೊ. ಆಮೇಲೆ ಜನ ಚಿಕ್ಕ ಹುಡುಗ ಅಂತ ಅಂದ್ಬಿಟ್ಟು ಹಿಂದಕ್ಕೆ ತಳ್ತಿರ್ತಾರೆ, ಹಿಂದಕ್ಕೆ ಹೋಗ್ಲಾ ಹಿಂದಕ್ಕೆ ಹೋಗ್ಲಾ ಅಂತ, ಹೋಗ್ಬಿಡ್ಬೇಡ ಹಂಗಂತ. ನಾನು ಅಜ್ಜಿ ಹೇಳೈತೆ ಇಲ್ಲೇ ನಿಂತ್ಕೊತೀನಿ ಅಂತ ನಿಂತ್ಕೊ ಅಲ್ಲೇಯ, ಆಯ್ತಾ?
ಹ್ಞೂ ಸರಿ ಕಣಜ್ಜಿ, ಆಯ್ತು, ನಾನು ಸಾಲಾಗೆ ನಿಂತಿರ್ತೀನಿ. ಹಾಂ, ಬಿರ್ನೆ ಬಂದ್ಬಿಡು ಅಜ್ಜಿ.
ಆಮೇಲೆ ಬ್ಯಾಗಿಗೆ ಇಟ್ಬಿಟ್ಟು ಹೊಂಟೋದಿಯಾ ಕಣ್ಲಾ ಪಾಪಣಿ? ಹಾಂ, ಅಲ್ಲೇ ನಿಂತಿರು.
ಹ್ಞೂ ಸರಿ ಕಣಜ್ಜಿ, ಆಯ್ತು, ಅಲ್ಲೇ ನಿಂತಿರ್ತೀನಿ. ನೀನು ಬರಗಂಟ ಅಲ್ಲೇ ನಿಂತಿರ್ತೀನಿ, ಬಿರ್ನೆ ಬಾರಜ್ಜಿ.
ಪಾರ್ವತಿ, ಲೇ ಪಾರ್ವತಿ, ರೇಷನ್ ತಗೊಬರಕ್ಕೆ ಹೊಂಟೇನೆ. ಹ್ಞೂ ಕಣ್ಗೌರಕ್ಕ, ರೇಷನ್ ತಗೊಂಬರಕ್ಕೆ ಬಂದಿದ್ದೀನಿ, ಬಾ ನೀನುವೇ ಬರ್ತೀನಿ ಅಂದಿದ್ದಲ್ಲ. ಏ ಹ್ಞೂ ಕಣ್ಲೆ, ಬರಬೇಕು. ಏನು ಮಾಡೋದು ಏನೋ, ಒಂಚೂರು ಕಾಲೆಲ್ಲ ನೋಯ್ತೈತೆ ಕಣ್ಲೆ ಪಾರ್ವತಿ. ಯಾಕೋ ಆಯ್ತಾನೆ ಇಲ್ಲ ಕಣೆ. ಏ, ಯಾಕಕ್ಕ ಏನಾಯ್ತು? ಏನೋ ಗೊತ್ತಿಲ್ಲ ಕಣವ, ನಿನ್ನೆ ಒಂದಿಟ್ಟು ಹೊಲ್ದತ್ತಕ್ಕೆ ಹೋಗಿದ್ದೆ ಆಟೆಯ, ಅಲ್ಲಿಂದ ಬಂದಾಗಿಂದನೂ ಕಾಲು ತೀರಾ ನೋಯ್ತೈತೆ ಯಾಕೋ. ಏ ಯಾಕ ಹಂಗಾರೆ ಸೋಕಿಗೆ ಆಗಿರ್ಬೇಕಣಕ್ಕ, ಒಂಚೂರು ಸೋಕ್ ತಗ್ಸ್ಕೋಬೇಕಿತ್ತು ನೀನು. ಅಯ್ಯೋ ಯಾರು ತಕ್ಕೊಟ್ಟಲ್ಲೇ ನನಗೆ ಸೋಕ, ಅಂಥದ್ರಲ್ಲಿ ಮುದುಕಿಗೆ ಯಾವ ಸೋಕಾಗದ್ಲೆ? ಏ ಅದೇನು ಕತೆನೋ ಕಣವ ಗೊತ್ತಿಲ್ಲ. ಏ ಮುದುಕಿ ಆಗ್ಬಿಟ್ರೆ ಸೋಕಾಗದೆ ಇರ್ತದೇನಕ್ಕ. ಆಯ್ತದೆ ಕಣಂತೆ. ಈಗ ರೇಷನ್ ಅಂಗಡಿ ಹತ್ರ ಹೋಗಿ ರೇಷನ್ ತಗೊಂಡು ಬಂದ್ಬಿಡುಮ, ಆಮೇಲೆ ಬಂದು ಸೋಕ್ ತಗೊಡ್ತೀನಿ ಬಾ. ಆಮೇಲೆ ನಾನು ಪಾಪ ನೀನು ಕೊಲ್ಸಿದ್ದೀನಿ, ಒಂದು ಇಪ್ಪತ್ತು ರೂಪಾಯಿ ಕೊಡ್ತೀನಿ, ಹೋಗಪ್ಪ ಸಾಲಾಗಿ ನಿಂತ್ಕೊ ಅಂತ. ಅವನೋಗಿ ನಿಂತಿರ್ತಾನೆ ಕಣಂತೆ. ಆ, ನೀನು ನಾನು ಇಬ್ರು ಮುಂದಕ್ಕೆ ಹೋಗ್ಬಿಟ್ಟು ತಗೊಂಬಿಟ್ಟು ಬಂದ್ಬಿಡಮ್ಮ. ಹಾಂ, ಇಬ್ರು ಸೇರಿಸಿ ಹೇಳಿದ್ದು ಅವನಿಗೆ ಅಂತ ಹೇಳುಮ ನಡಿ. ಹ್ಞೂ ಸರಿ ಕಣ್ಲೆ ಪಾರ್ವತಿ, ಇರು ಬರ್ತೀನಿ. ಆಮೇಲೆ ಪಾರ್ವತಿ ಜಯಕ್ಕ ಬರ್ಲಿಲ್ವೇನ್ಲೆ? ಅವಳುವೆ ಬರ್ತೀನಿ ಅಂತ ಹೇಳಿದ್ಲಲ್ಲ.
ಏ ಅಲ್ಲಿ ನೋಡಕ್ಕ ಬಂದೇ ಬಿಟ್ಲು ಜಯಕನುವೆ. ನಡೀರಿ ಮೂರು ಜನನು ಹೋಗಿ ಬಿರ್ನೆಯ ರೇಷನ್ ತಗೊಂಡು ಬಂದ್ಬಿಡಮ್ಮ, ಇಲ್ಲಾಂದ್ರೆ ಬಿಸ್ಲಾಗೋಯ್ತದ ಕಣಕ್ಕ, ರೇಷನ್ ಅಂಗಡಿ ಹತ್ರ ನಿಂತ್ಕೊಳಕ್ಕಾಗೋದಿಲ್ಲ. ಅವ್ನು ಪಾರ್ವತಕ್ಕ ಗೌರಕ್ಕ ಆಗ್ಲೇ ರೇಷನ್ ತಕೊಳಕ್ ಹೊಂಟಾ, ನಾನು ಬರ್ತೀನಿ ಇರಿ. ಹ್ಞೂ ಕಟ್ ಬಾ ಜಯಕ್ಕ, ಬಿರ್ನೆ ಹೋಗಿ ರೇಷನ್ ತಕ ಬಂದ್ಬಿಡುಮ. ಹಂಗೆ ನಾನು ಚೀಲ ತಕ ಬಂದಿಲ್ಲ ಕಣೆ, ಗೌರಕ್ಕನು ಮರ್ತ್ಬಿಟ್ಟು ಬಂದ್ಬಿಟ್ಟೈತೆ ಚೀಲವ, ಒಂದೆರಡು ಚೀಲ ತಕ ಬಂದ್ಬಿಡೆ ಹೋಗುಮ. ಹ್ಞೂ ತಕೊಳಕ್ಕ ಚೀಲವ. ಹ್ಞೂ ನಡೀರಿ ಅಕ್ಕ, ಬಿರ್ನೆ ಹೋಗುಮ ನಡೀರಿ, ಟೇಮಾತು ನಡೀರಿ. ಓಹೋ ಏನ್ಲ ಪಾಪಣಿ, ಈದ್ ಬಿರಿನೇ ಬಂದು ನಿಂತ್ಕೊಬಿಟ್ಟಿದಿ, ಯಾರು ಕಳ್ಸಿದ್ರು ನಿನ್ನ?
ನಿಂಗ್ಯಾಕಜ್ಜಿ ನಾನು ಯಾರು ಕಳಿಸ್ಲಿ, ಸುಮ್ ಸಾಲ ನಿಂತ್ಕೋ.
ಅಯ್ಯ ಅದ್ಯಾಕ್ಲೇ ಪಾಪಣಿ ಹಿಂಗಾಡಿಯಾ, ಯಾರು ಕಳ್ಸಿದ್ರು ಅಂತ ಕೇಳ್ದೆ ಆಟೆಯ.
ನನ್ನ ಪಾರ್ವತಜ್ಜಿ ಕಳಿಸ್ತು, ಅದಕ್ಕೆ ನಿಂತಿವ್ನಿ. ಏನಿವಾಗ?
ಓ ಪಾರ್ವತಿ ಕಳ್ಸಿದ್ದಾ? ಹಂಗಾರೆ ಪಾಪಣಿ ನನ್ನೊಂಚೂರು ಮುಂದಕ್ಕೆ ಬಿಟ್ಬಿಡಪ್ಪ, ಅವಳಾದ್ರೆ ಹೇಳ್ಕೊತೀನಿ, ವಯಸ್ಸಾಗೈತಲ್ವೇನಪ್ಪ, ಬಿಟ್ಬಿಡು ಮುಂದಕ್ಕೆ, ಅವಳಿಗೆ ಹೇಳ್ತೀನಿ ನಾನು, ನೀನೇನು ಚಿಂತೆ ಮಾಡಬೇಡ.
ಇಲ್ಲೇ ಇಲ್ಲ ಕಣಜ್ಜಿ, ನಾನಂತೂ ಬಿಡೋಕಿಲ್ಲ. ಪಾರ್ವತಜ್ಜಿ ಹೇಳ್ ಕಳ್ಸೈತೆ ಯಾರನ್ನೂ ಬಿಡ್ಬೇಡ ಅಂತ, ನಾನು ಬಿಡೋಕಿಲ್ಲ ಕಣಜ್ಜಿ.
ಏ ಹಂಗಲ್ಲ ಕಣಪ್ಪ, ಏ ಪಾರ್ವತಿ ಹೇಳಿದ್ರೆ ಕೇಳ್ಕತ್ತಳೆ, ನೀನೇನು ಚಿಂತೆ ಮಾಡಬೇಡ, ನಾನು ಹೇಳ್ತೀನಿ ಅವಳಿಗೆ. ನೀನು ಒಂದೇ ಒಂದು ಸೀಟ್ ಬಿಟ್ಬಿಡಪ್ಪ ಮುಂದಕ್ಕೆ, ಹಾಂ ವಯಸ್ಸಾಗೈತೆ ಕಣಪ್ಪ, ಬಿಸಿಲಲ್ಲಿ ನಿಂತ್ಕೊಳಕ್ಕಾಗಕ್ಕಿಲ್ಲ, ಬಿಡಪ್ಪ ಒಂಚೂರು.
ಆಯಿತು ಬಾರಜ್ಜಿ, ನೀನು ನೀನು ಹೇಳ್ತೀನಿ ಅಂತ ಹೇಳ್ತಿದ್ಯಲ್ಲ, ಪಾರ್ವತಜ್ಜಿ ಬಂದಾಗ ನೀನೇ ಹೇಳ್ಬೇಕು ಆಯ್ತಾ?
ಸದ್ಯ ಹೆಂಗೋ ಈ ಹುಡ್ಗನ ಮರಳು ಮಾಡ್ಬಿಟ್ಟು ಮುಂದಕ್ಕೆ ಬಂದ್ಬಿಟ್ಟೆ. ಆ ಪಾರ್ವತಿ ಬಂದರೆ ನಾನೇ ಫಸ್ಟ್ ನಿಂತಿದ್ದೆ ಅಂತ ಹೇಳ್ಬಿಡೋದು, ಇವನ್ ಮಾತೇ ನಂಬ್ತಾಳೆ ಅವಳು, ನನ್ನ ಮಾತೇ ನಂಬ್ತಾಳೆ. ಏ ಹುಡ್ಗ ಬಾ ಹಿಂದಕ್ಕೆ, ನಾನು ಅಜ್ಜಿ ಹಿಂದೆ ಅಂತಾನೆ ನಿಂತಿದ್ದು, ನೀನು ಯಾಕೆ ಮಧ್ಯದಲ್ಲಿ ಬಂದೆ, ಹಿಂದಕ್ಕೆ ಹೋಗು.
ಏ ಇದೇನಂಟಿ ಹಿಂಗಂತ್ಯಾ? ನಾನೇ ಫಸ್ಟ್ ನಿಂತಿದ್ದಿದ್ದು, ಅಜ್ಜಿ ಏನೋ ಕೇಳ್ತು ಅಂತ ಮುಂದಕ್ಕೆ ಬಿಟ್ರೆ ನೀನೇ ನಾನೇ ಮಧ್ಯಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾ ಇದೆಯಲ್ಲ.
ಏ ಅದೆಲ್ಲ ಗೊತ್ತಿಲ್ಲ ಕಣ್ಲ ಹುಡ್ಗ ನನಗೆ, ನಾನಂತೂ ಆ ಅಜ್ಜಿ ಹಿಂದೆ ನಿಂತಿದ್ದೆ, ಇವಾಗ ನನಗೆ ಆ ಅಜ್ಜಿ ಹಿಂದೆನೇ ಬೇಕು, ಬಿಡು ಜಾಗವ. ಏ ಏನತ್ಲ ಪಾಪಣಿ, ಯಾಕ್ಲ ಜಗಳಾಡ್ತಾ ಇದ್ದೀ ಹಿಂಗೆ?
ಏ ಅಜ್ಜಿ, ನೀನು ನನಗೆ ಸಾಲಾಗಿ ನಿಂತ್ಕೊ ಅಂತ ಕಳಿಸ್ದೆ ಅಲ್ವಾ, ನಾನೇ ಫಸ್ಟ್ ನಿಂತಿದ್ದಿದ್ದು. ಆ ಈ ಅಜ್ಜಿ ಬಂದ್ಬಿಟ್ಟು ನನ್ಗೆ ವಯಸ್ಸಾಗೈತೆ ಒಂಚೂರು ಬಿಡಪ್ಪ ಅಂತ ಅಂತು, ನಾನು ಪಾರ್ವತಜ್ಜಿಗೆ ಹೇಳ್ತೀನಿ ಅಂತ ಅಂತು. ಅದಕ್ಕೆ ಆಯಿತು ನೀವು ಪಾರ್ವತಜ್ಜಿಗೆ ಹೇಳಿದ್ರೆ ಮಾತ್ರ ಬಿಡ್ತೀನಿ ಅಂತ ಅಂದ್ಬಿಟ್ಟು ನಾನು ಆ ಅಜ್ಜಿ ಪಾಪ ವಯಸ್ಸಾಗೈತೆ ಅಂತ ಬಿಟ್ರೆ ಈ ಹಿಂದ್ಗಡೆ ನಿಂತಿರೋ ಆಂಟಿ ನಾನು ಅಜ್ಜಿ ಹಿಂದೆನೇ ನಿಂತ್ಕೋಬೇಕು ಅಂತದೆ ನೋಡು.
ಏ ಇದ್ಯಾಕ್ಲೆ ಪಿಂಕಿ ಹಿಂಗಾಡಿಯ ನೀನು? ಹಾಂ ಆ ಹುಡ್ಗನೇ ತಾನೇ ಫಸ್ಟ್ ನಿಂತಿದ್ದು, ಏನೋ ಅಜ್ಜಿ ಕೇಳ್ತು ಅಂತ ಮುಂದಕ್ಕೆ ಬಿಟ್ಟೈತೆ, ಹಾಂ ಅದಕ್ಕೆ ಈ ಅಜ್ಜಿ ಹಿಂದೆನೇ ಹೋಗಿ ನಿಂತ್ಕೋಬೇಕು ಅಂತೀಯಲ್ಲ, ಯಾವ್ದೇ ಇದು? ಅದೆಲ್ಲ ನಂಗೆ ಗೊತ್ತಿಲ್ಲ ಕಣಕ್ಕ, ನಾನಂತೂ ಅಜ್ಜಿ ಹಿಂದೆನೇ ನಿಂತಿದ್ದೆ, ಅಲ್ಲೇ ನಿಂತ್ಕೊಳ್ಳೋದು. ಅದಲ್ದಲೇನೆ ನಿನ್ನೆನೇ ನಾನು ಚೀಲನೂ ಕಲ್ಲು ಇಟ್ಬಿಟ್ಟು ಹೋಗಿವ್ನಿ, ಆ ಯಾರು ಎತ್ತೆಸ್ಬಿಟ್ಟವ್ರೆ.
ಏ ಅಜ್ಜಿ ಯಾರು ಎತ್ತಿಸ್ತಿಲ್ಲ ಕಣಜ್ಜಿ, ನಿನ್ನೆ ಚೆನ್ನಾಗಿ ಗಾಳಿ ಬಂತಲ್ಲ ಆವಾಗ ಹಾರೋಗಿರ್ಬೇಕೇನೋ ಚೀಲ, ಅದಕ್ಕೆ ಈ ಆಂಟಿ ಆವಾಗಿಂದ ನಿಂತ್ಕೊಂಡು ಯಾರೋ ಎಸ್ಬಿಟ್ಟವ್ರೆ ಯಾರೋ ಎಸ್ಬಿಟ್ಟವ್ರೆ, ನಾನೇ ಮೊದಲು ಬಂದಿದ್ದು ನಾನೇ ಮೊದಲು ಬಂದಿದ್ದು ಅಂತ ಜಗಳ ಆಡ್ತೈತೆ ನೋಡಿಲಿ.
ಏಯ್ ಅದ್ಯಾಕೆ ಪಿಂಕಿ ಅಂಗಾಡಿಯಾ, ಎಲ್ಲ ಚೀಲ ತೋರಿಸು, ಚೀಲ ಇಟ್ಟಿವ್ನಿ ಅಂದಲ್ಲ, ಎಲ್ಲ ಚೀಲ ನಿಂದು? ಇಲ್ಲೇ ಇಟ್ಟಿದ್ದೆ ಕಣಕ್ಕ, ಯಾರು ಎಸ್ತವ್ರೆ ಅಂತ ಹೇಳ್ತಾ ತಾನೇ. ಚೀಲ ಇಲ್ಲ ಅಂದರೆ ನೀನು ಇವತ್ತಿನ ಲೆಕ್ಕನೇ ತಗೋಬೇಕು ಕಣವ. ಹಾಂ ನೆನ್ನೆ ಚೀಲ ಇಟ್ಟಿದ್ದೆ ಮೊನ್ನೆ ಚೀಲ ಇಟ್ಟಿದ್ದೆ ಅಂತ ಇವತ್ತು ಬಂದು ಸಾಲ ನಿಂತ್ಕೊಳಕ್ಕಾಯ್ತದ ನೀನು? ಹಾಂ ನಮ್ಮ ಪಾಪಣಿ ಪಾಪ ಮುಂದೆ ನಿಂತಿದ್ದವನು ಆ ಅಜ್ಜಿಗೆ ಅಂತ ಬಿಟ್ಕೊಟ್ರೆ ನೀನೇ ನಿಂಗಾಡಿಯಾ? ಏ ಈ ಅಜ್ಜಿ ಯಾಕೆ ಬಿಡ್ಸ್ಕತ್ತು? ಏಯ್ ಬಾರಜ್ಜಿ ಹಿಂದಕ್ಕೆ, ಪಾಪಣಿನ್ ಬಿಡು ಮುಂದಕ್ಕೆ. ನೋಡು ನೀನು ಹಿಂದಕ್ಕೆ ಬಿಟ್ಬಿಟ್ಟು ಅವಳು ಬಂದು ಜಗಳಾಡ್ತಾವಳೆ ಇಲ್ಲಿ ಆ ಪಿಂಕಿನೂ.
ಏ, ಪಾರ್ವತಿ, ನನಗೆ ವಯಸ್ಸಾಗಿಲ್ವೇನ್ಲೆ, ಯಾಕ್ಲೆ ಹಿಂಗಾಡಿಯ? ಅದಕ್ಕೆ ಒಂಚೂರು ಅವನತ್ರ ಕೇಳ್ಕೊಂಡು ಮುಂದಕ್ಕೆ ಬಂದೀವ್ನಿ. ಬಿಸಿಲು ಬೇರೆ ಕಂಡ್ಲೆ ನಿಂತ್ಕೊಳಕ್ಕಾಗಕ್ಕಿಲ್ಲ. ಹಾಂ, ಒಂಚೂರು ಅರ್ಥ ಮಾಡ್ಕೊಳ್ಳೆ ಪಾರ್ವತಿ, ಯಾಕ್ಲೆ ಹಿಂಗಾಡಿ ನೀನು? ನಾನೇನು ಅರ್ಥ ಮಾಡ್ಕೊತೀನಿ ಕಣಕ್ಕ. ಹಾಂ, ಇವಳು ಅರ್ಥ ಮಾಡ್ಕೋಬೇಕಲ್ಲ ನೋಡಲ್ಲಿ ಆ ಪಿಂಕಿನ. ಏ ಪಿಂಕಿ, ಅದ್ಯಾಕಮ್ಮ ಹಿಂಗಾಡಿಯಾ? ಹಾಂ, ಅವ್ನು ಮೊದಲು ನಿಂತಿದ್ದ ತಾನೆ, ಅದಾದ್ಮೇಲೆ ನಾನು ಜಾಗ ಬಿಡ್ಸ್ಕೊಟ್ಟಿದ್ದೀನಿ. ಹಾಂ, ಇದ್ಯಾಕೆ ಹಿಂಗಾಡಿಯಾ ನೀನು? ಹಾಂ, ಏ ಸುಮ್ಮನಿರಜಿ, ನೀನೇನೋ ಹಿಂಗೆ ಅಂದ್ಬಿಡ್ತೀಯಾ? ಆ ರೇಷನ್ ಅಂಗಡಿ ಅವ್ನು ಬಂದಮೇಲೆ ಅಕ್ಕಿ ಚೀಲ ಓಪನ್ ಮಾಡಿದ್ರೆ ಒಂದು ಚೀಲಕ್ಕೆ ಒಂದು ಇಬ್ರು ಮೂರು ಜನ ಕೊಟ್ಬಿಟ್ಟು ಆಮೇಲೆ ಖಾಲಿ ಆಯ್ತು ಖಾಲಿ ಆಯ್ತು ಅಂತ ಓಡಿಸ್ತಾನೆ. ನಾಳೆಗೂ ಬಂದು ಸಾಲ ನಿಂತ್ಕೋಬೇಕಾಯ್ತದ ನಾವು. ಓ ಹಂಗಂತವ ನಾನು ಜಾಗ ಬಿಟ್ಬಿಡ್ಬೇಕಾ ನಿನಗೆ? ನಿಂತ್ಕೊಳ್ಳ ಪಾಪ, ನೀ ಬಿಡ್ಬೇಡ ಅವಳಿಗೆ. ಅಲ್ಲೇ ನಿಂತ್ಕೊಳ್ಳ ಪಾಪ ನೀ, ನಾನಿಲ್ಲಿ ಗೌರಕ್ಕನ ಹತ್ರನೂ ಜಯಕ್ಕನ ಹತ್ರನೂ ಮಾತಾಡ್ಕೊಂಡು ನಿಂತ್ಕೋತೀನಿ. ಅಲ್ಲೇ ನಿಂತಿರು ಆ ರೇಷನ್ ಅಂಗಡಿ ಅವ್ನು ಬರೋ ತನಕ.
ಅಯ್ಯೋ, ಏನು ಇಷ್ಟೊಂದು ಜನ ನಿಂತ್ಕೊಬಿಟ್ಟವ್ರಲ್ಲ ಆಗ್ಲಿಯಾ? ಥೂ, ನಾನು ಬೇರೆ ಇವತ್ತೇ ತಡವಾಗಿ ಬಂದಿದ್ದೀನಿ. ಹ್ಞೂ, ಬೀಗ ತೆಗಿಯುಮಾ.
ಯಾಕಣ ಇಷ್ಟೊಂದು ಒತ್ತು ಮಾಡ್ಕೊ ಬಂದಿದ್ಯಾ ನೀನು? ಹಾಂ, ನಾವು ಬೆಳಗ್ಗಿಂದ ಇಲ್ಲಿ ಬಿಸಿಲ ನಿಂತ್ಕೊಂಡು ಕಾಯ್ತಾ ಇವಿ. ಹಾಂ, ಈಗ ಬಂದಿದ್ಯಲ್ಲ ನೀನು.
ಹಂಗಲ್ಲ ಕಣಕ್ಕ, ಅದು ಹತ್ತು ಗಂಟೆಗೆ ಅಲ್ವೇನಕ್ಕ ಗೌರ್ಮೆಂಟ್ ಹೇಳಿರೋದು ಓಪನ್ ಮಾಡೋಕ್ಕೆ? ಅದಕ್ಕೆ ಒಂದು ಹತ್ತು ನಿಮಿಷ ಲೇಟ್ ಆಯ್ತು ಕಣಕ್ಕ ಆಟೆಯ.
ಓಹೋ, ನೀನು ಮಾತ್ರ ಹತ್ತು ನಿಮಿಷ ಲೇಟ್ ಆಯಿತು ಅಂತ ಹೇಳ್ಬೋದು. ಹಾಂ, ನಾನು ಹೋದ್ ಸರಿ ಒಂದು ಅರ್ಧ ಗಂಟೆ ಲೇಟಾಗಿ ಬಂದೆ ಅಂತ ಅಂದ್ಬಿಟ್ಟು ರೇಷನ್ ಖಾಲಿ ಆಗೈತೆ ಅಂತ ಕಳ್ಸಿದ್ದಲ್ಲಪ್ಪ, ಅದಕ್ಕೆ ನಂದಿಯಾ ನೀನು?
ಯಾಕ, ಅವತ್ತು ದಿಟ್ವಾಗ್ಲೂ ರೇಷನ್ ಖಾಲಿ ಆಗಿತ್ತು. ಇಲ್ಲ ಅಂದಿದ್ರೆ ನಾನು ಯಾಕೆ ಹಂಗೆ ಹೇಳ್ಬಿಟ್ಟು ಕಳ್ಸುವೆ ನಿನಗೆ? ಹಾ, ನನಗೇನು, ನಾನೇ ಕೊಡ್ತಾ ಇದ್ದೀನಿ ಕೈಯಿಂದ ರೇಷನ್ನ? ಗೌರ್ಮೆಂಟ್ ಅವ್ರು ತಾನೇ ಕೊಡ್ತಾ ಇರೋದು.
ಹ್ಞೂ ಸರಿ ಆಯಿತು, ರೇಷನ್ ಖಾಲಿ ಆಯಿತು ಅಂತ ಅಂದವ್ ನೀನು. ಹಾಂ, ಮಾರನೇ ದಿನ ಬಾಳಪ್ಪನ ಮನೆಗೆ ಆಟೋ ರೇಷನ್ ಅದೇನು ಕೊಟ್ಟೆ? ಎರಡು ಚೀಲ ಅಕ್ಕಿ ಕೊಟ್ಟಿದ್ಯಲ್ಲ ಅವ್ರಿಗೆ, ಅದೇನು ಕೊಟ್ಟೆ ನೀನು?
ಅಯ್ಯೋ ಅಕ್ಕ, ಅದು ಅದು ಹೆಂಗೆ ಅಂದ್ರೆ ಅವ್ರದ್ದು ಜನ ಜಾಸ್ತಿ ಅವ್ರೆ ಕಣಕ್ಕ, ಅದಕ್ಕೆ ಕೊಟ್ಟೆ ಆಟೆಯ.
ಎಲ್ಲಿ ಜಾಸ್ತಿ ಜನ ಅವರಣ್ಣ? ಅವ್ರ ಮನೇಲಿ ಇರೋದೇ ಮೂರು ಜನ. ಹಾಂ, ಅದೇಂಗೆ ಎರಡು ಮೂಟೆ ಕೊಟ್ಬಿಟ್ಟೆ ನೀನು?
ಏ ಆಯ್ತು ಬಿಡಕ್ಕ, ಅದು ಯಾಕಕ್ಕ ಬೆಳಿಗ್ಗೆನೆ ಹಿಂಗೆ ಜಗಳ ಕಾಯ್ತೈತಿಯಾ? ಬಾರಕ್ಕ, ನಿಂಗೆ ಫಸ್ಟ್ ಹಾಕೊಡ್ತೀನಿ ಬಾರಕ್ಕ.
ಹ್ಞೂ, ನನಗೆ ಫಸ್ಟ್ ಹಾಕ್ಬೇಕಿತ್ತು, ನಾನು ಆಗಲೇ ಪಾಪಣಿ ನಿಲ್ಸಿದ್ದೆ. ಏನು ಮಾಡೋಣ, ಅಜ್ಜಿನೂ ಕೇಳ್ಕತ್ತು, ಅದಕ್ಕೆ ಬಿಟ್ಟಿವ್ನಿ. ಅಜ್ಜಿಗೆ ಫಸ್ಟ್ ಹಾಕೊಡು, ಆಮೇಲೆ ನಂಗೆ ಹಾಕೊಡು.
ಹ್ಞೂ ಸರಿ ಕಣಕ್ಕ, ಆಯ್ತು.
ಆಮೇಕೆ ಸಕ್ಕರೆ ಬಂದೈತೇನಪ್ಪ ಈ ಸತಿ?
ಏ, ಇಲ್ಲ ಕಣಕ್ಕ, ಈ ಸತಿನೂ ಸಕ್ಕರೆ ಬಂದಿಲ್ಲ.
ಅದೇನು ಪ್ರತಿ ಸತಿನೂ ನೀನು ಸಕ್ಕರೆ ಬಂದಿಲ್ಲ ಸಕ್ಕರೆ ಬಂದಿಲ್ಲ ಅಂತ ಅಂತೀಯಲ್ಲ, ಏನು ನೀನೇ ಮಾರ್ಗಿರ್ಕೊಬಿಡ್ತಿದ್ಯೋ, ಏನು ಮಾಡ್ತಾ ಇದೀಯಾ? ಹಾಂ, ಗೌರ್ಮೆಂಟ್ ಅವ್ರು ಯಾಕೆ ಸಕ್ಕರೆ ಕೊಡ್ತಾ ಇಲ್ವಾ?
ಅಯ್ಯೋ ಗೊತ್ತಿಲ್ಲ ಕಣಕ್ಕ, ಗೌರ್ಮೆಂಟ್ ಅವರು ಅದೇನು ಕೊಡ್ತಾರೋ ಅದನ್ನ ನಾನು ಕೊಡ್ತೀನಿ ಆಟೆ ಕಣಕ್ಕ. ಬಾರಕ್ಕ, ಆಯ್ತು. ಹಾಂ, ಮುಂದಕ್ಕೆ ಬಾ, ತಗೊಂಡೋಗ್ಬಂತೆ.
ಹ್ಞೂ ಸರಿ ಆಯ್ತು ಹೋಗಪ್ಪ, ಬಿರ್ನೆ ಕೊಡು. ಮನೆಗೆ ಹೋಗಿ ಇನ್ನೂ ಅಡುಗೆ ಎಲ್ಲ ಮಾಡಬೇಕು, ನಿಂದೊಳ್ಳೆ ಕತೆ ಆಯಿತು. ಇಲ್ಲೇ ನಿಂತ್ಕೊಳ್ಳೋಣ ಸಂಜೆ ತನಕವಾ? ನಡಿ ತೆಗಿ ನಡಿ ಅಂಗಡಿವಾ.
ಹ್ಞೂ ಸರಿ ಆಯ್ತು ಬಿಡಕ್ಕ, ಬಾರಕ್ಕ, ತೆಗಿತೀನಿ ಬಾ.
ವೀಕ್ಷಕರೇ, ಇವತ್ತಿನ ನನ್ನ ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.
ಧನ್ಯವಾದಗಳು ವೀಕ್ಷಕರೇ.